ನಮಸ್ಕಾರ ಸ್ನೇಹಿತರೆ, ಲೇಬರ್ ಕಾರ್ಡ್ ಕಿಟ್ಟನ್ನು ವಿತರಣೆ ಮಾಡಲಾಗ್ತಾ ಇದೆ ನಮ್ಮ ಒಂದು ಸುರಪುರ ತಾಲೂಕಿನಲ್ಲಿ. ಕಳೆದ ಒಂದು ವಾರದಿಂದ ಈ ಒಂದು ಲೇಬರ್ ಕಾರ್ಡ್ ಇದ್ದವರಿಗೆ ಕಿಟ್ ಕೊಡಲಾಗ್ತಾ ಇದೆ ಮತ್ತು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಲೇಬರ್ ಕಾರ್ಡ್ ಇದ್ದವರಿಗೆ ಉಚಿತವಾಗಿ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿ ಕೊಡಲಾಗ್ತಾ ಇದೆ. ಈಗ ಏನು ನೋಡ್ತಾ ಇದ್ದೀರಾ, ನಮ್ಮ ಒಂದು ಏರಿಯಾದಲ್ಲಿ ಈ ರೀತಿಯ ಕ್ಯಾಂಪನ್ನು ಮಾಡಿದ್ದಾರೆ. ಪ್ರತಿದಿನ ಪ್ರತಿಯೊಂದು ವಾರ್ಡಲ್ಲಿ ಹೋಗಿ ಕ್ಯಾಂಪನ್ನು ಮಾಡಿ ಅಲ್ಲಿರುವಂಥ ಲೇಬರ್ ಕಾರ್ಡ್ ಯಾರ್ಯಾರಿಗೂ ಇದ್ದಾವೆ ಅವರಿಗೆ ಲೇಬರ್ ಕಾರ್ಡ್ ಪಡ್ಕೊಂಡು ಉಚಿತ ಆರೋಗ್ಯ ತಪಾಸಣೆಯನ್ನು ಮಾಡಿ ಕೊಡಲಾಗ್ತಾ ಇದೆ ಮತ್ತು ಜೊತೆಗೆ ಕಿಟ್ಟನ್ನು ಕೂಡ ಕೊಡಲಾಗ್ತಾ ಇದೆ. ನೋಡಿ, ಲೇಬರ್ ಕಾರ್ಡನ್ನು ತಗೊಂಡು ಸ್ಕ್ಯಾನ್ ಮಾಡಿ ಎಂಟ್ರಿ ಮಾಡಿ ಕೊಡ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ನಡೀತಾ ಇದೆ ನಮ್ಮ ಒಂದು ಸುರಪುರ್ನಲ್ಲಿ. ನೋಡಿ, ಈ ಕಡೆ ಬ್ಲಡ್ ಸ್ಯಾಂಪಲನ್ನು ಕೂಡ ತೊಗೊತಾ ಇದ್ದಾರೆ. ಸುಮಾರು ಒಂದು 8ರಿಂದ 10 ಟೆಸ್ಟ್ಗಳನ್ನು ಮಾಡ್ತಾರೆ. ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿದೆ ಇಲ್ಲ ಅಂತ ಸ್ಯಾಂಪಲ್ಗಳು ತೊಗೊಂಡು ನಿಮಗೆ ರಿಪೋರ್ಟನ್ನು ಕೊಡ್ತಾರೆ. ಮತ್ತು ಶುಗರ್ ಚೆಕ್ ಮಾಡ್ತಾರೆ, BP check ಮಾಡ್ತಾರೆ, ವೇಟ್ ಚೆಕ್ ಮಾಡ್ತಾರೆ, ಹೈಟ್ ಚೆಕ್ ಮಾಡ್ತಾರೆ ಮತ್ತು ಐ ಮತ್ತು ಈ ಕಿವಿ ಕೂಡ ಚೆಕ್ ಮಾಡ್ತಾರೆ. ಎಲ್ಲ ಒಂದು ಮೆಷಿನ್ಗಳನ್ನು ತೊಗೊಂಬಂದಿದ್ದಾರೆ. ನೋಡಿ, ಈ ಒಂದು ವ್ಯಾನ್ ತೊಗೊಂಬಂದಿದ್ದಾರೆ. ಈ ವ್ಯಾನಲ್ಲಿ ಎಲ್ಲ ಒಂದು ಕಿಟ್ಟುಗಳು ಮತ್ತು ಉಚಿತವಾದ ಆರೋಗ್ಯ ಶಿಬಿರಕ್ಕೆ ಏನು ಬೇಕಾಗುತ್ತೆ ಅದನ್ನೆಲ್ಲ ಈ ಒಂದು ವ್ಯಾನನ್ನು ತೊಗೊಂಡು ನಮ್ಮ ಒಂದು ಸುರಪುರಕ್ಕೆ ಬಂದಿದ್ದಾರೆ. ಕಳೆದ ಒಂದು ವಾರದಿಂದ ನಡೀತಾ ಇದೆ. ನಿಮ್ಮ ಒಂದು ಊರಲ್ಲಿ ಕೂಡ ಈ ಒಂದು ಕಿಟ್ ಬೇಕು ಅಂದರೆ ಮತ್ತು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೀತಾ ಇದೆ ಇಲ್ಲ ಅಂತ ನೀವು ನಿಮ್ಮ ಒಂದು ಹತ್ತಿರದ ತಾಲೂಕು ಕಾರ್ಮಿಕ ಆಫೀಸ್ ಇಲಾಖೆಗೆ ನೀವು ಭೇಟಿ ನೀಡಿ ಅಲ್ಲಿ ಮಾಹಿತಿಯನ್ನು ತಿಳ್ಕೊಬೋದು. ಯಾಕೆಂದರೆ ಭಾಳಷ್ಟು ಜನರಿಗೆ, ಕಾರ್ಮಿಕರಿಗೆ ಇದರ ಬಗ್ಗೆ ಅರಿವು ಇರೋದಿಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ತಾಲೂಕು ಮಟ್ಟದ ಒಂದು ಕಾರ್ಮಿಕ ಇಲಾಖೆಗೆ ಭೇಟಿ ನೀಡಿ. ನೋಡಿ, ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಕಿಟ್. ಇದು 250ರಿಂದ 300 ರೂಪಾಯಿ ಬೆಲೆ ಬಾಳುವಂಥ ಕಿಟ್ ಇದು. ಇದರಲ್ಲಿ ಸಕ್ಕರೆ ಮತ್ತು ರವೆ ಇನ್ನಿತರ ಒಂದು 2-3 ವಸ್ತುಗಳನ್ನು ಕೊಟ್ಟಿರ್ತಾರೆ. ಇವಾಗ ನೋಡಿ, ಬಿಚ್ಚಿಗೆಸಿ ತೋರಿಸ್ತಾ ಇದ್ದಾರೆ ಏನೇನು ಒಳಗಿದೆ ಅಂತ. ಏನಂತ ನೋಡಿ, ಸೋಯಾಬೀನು, ರವೆ, ಸಕ್ಕರೆ ಮತ್ತು ಚಹಾ ಪುಡಿ ಇದೆ ಮತ್ತು ಅರಿಶಿಣ ಪ್ಯಾಕೆಟ್ ಇದೆ. ಈ ರೀತಿಯಾಗಿ ಕೊಟ್ಟಿದ್ದಾರೆ. ಒಂದು ಅರ್ಧ ಅರ್ಧ ಕೆಜಿ ಅಥವಾ ಒಂದೊಂದು ಕೆಜಿ ಇರ್ಬೋದು ಅಂತ ಅನಿಸುತ್ತೆ. ಸೊ ಒಂದು 300 ರೂಪಾಯಿ ಬೆಲೆ ಬಾಳುವ ಇರ್ಬೋದು ಅಂತ ಅನಿಸುತ್ತೆ. ಯಾರೆಲ್ಲ ಬರ್ತಾ ಇದ್ದಾರೆ ಈ ಒಂದು ಆರೋಗ್ಯ ತಪಾಸಣೆ ಶಿಬಿರಕ್ಕೆ, ಯಾರು ಬಂದು ಮಾಡ್ಕೊಂಡು ಟೆಸ್ಟ್ ಮಾಡ್ಕೊತಾ ಇದ್ದಾರೆ ಅಂಥವ್ರಿಗೆ ಇದನ್ನು ಕಿಟ್ಟನ್ನು ಕೊಡಲಾಗ್ತಾ ಇದೆ ಸ್ನೇಹಿತರೆ. ಒಂದು ಚಿಕ್ಕ ಕಿಟ್ ಅಂತಲೇ ಹೇಳ್ಬೋದು. ನಮ್ಮ ಏರಿಯಾದಲ್ಲಿ ಇವತ್ತು ಬಂದಿದ್ದಾರೆ. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ತಿಳಿಸೋಣ ಅಂತ, ನಿಮಗೂ ಕೂಡ ಉಪಯುಕ್ತ ಆಗ್ಬೋದು. ಯಾಕೆಂದರೆ ನಿಮ್ಮ ಒಂದು ತಾಲೂಕಿನಲ್ಲಿ ವಿಚಾರಿಸಿ ನೋಡಿ, ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಇದೇ ಒಂದು ಲ್ಯಾಬ್ಗೆ ಹೋಗಿ ನೀವು ಖರ್ಚು ಮಾಡಿಕೊಂಡು ಟೆಸ್ಟ್ ಮಾಡಿಕೊಂಡ್ರೆ 3ರಿಂದ 3,500 ರೂಪಾಯಿ ಆಗುತ್ತೆ. ಎಲ್ಲ ಒಂದು ಟೆಸ್ಟ್ಗಳನ್ನು ಮಾಡಿಕೊಂಡ್ರೆ 3ರಿಂದ 3,500 ರೂಪಾಯಿ ನಿಮಗೆ ಚಾರ್ಜ್ ಆಗುತ್ತೆ. ಸೊ ಅಂಥ ಒಂದು ಒಳ್ಳೆ ಟೆಸ್ಟ್ಗಳನ್ನು ಮಾಡ್ತಾಯಿದ್ದಾರೆ. ಆರೋಗ್ಯ ಉಚಿತ ತಪಾಸಣೆ ಅಂತಲೇ ಹೇಳ್ಬೋದು. ನಿಮ್ಮ ಒಂದು ತಾಲೂಕು ಮಟ್ಟದ ಕಾರ್ಮಿಕ ಇಲಾಖೆಗೆ ಭೇಟಿ ನೀಡಿ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಬಗ್ಗೆ ಮತ್ತು ಕಿಟ್ಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿ. Thank you, thanks for the watching.